ಮಾತೆರೆಗಳು ಸೊಲ್ಮೆಲು TuluvaNadake ನಿಕಲೆನ್ ಮಾತೆರೆಲ್ನ ಮೋಕೆಡೆದು ಕೊನೊಂದಲೆ ಬಂದುಲೆ. ತುಳುವ ನಾಡದ ಆಚಾರ ವಿಚಾರ ಭಾಷೆ ಸಂಪ್ರದಾಯ ಪದ್ಧತಿಲು ಒಂದು ಪಾರ ಭಾರಿ ವಿಶೇಷ ಏನವು ಲೋಕೊಡು ಬಹುಶಃ ಬೇತೆ ಒಲ್ಲ ತೂವರೆ ತಿಕ್ಕಂದಿನಂಚಿತ್ತಿನವು. ತುಳುವೆರ್ನ ಆರಾಧನಾ ಪರಂಪರೆ ತೂಣುಂದಾಂಡ ಅಲ್ಪ ಆಲಡೆಲೆಡು ನಡಪುನಂಚಿತ್ತಿನ ಸಿರಿ ಆರಾಧನೆ ಬಾರಿ ವಿಶೇಷವಾದ ನಂಗೆ ನೆಗತ್ತು ತೋಜುಂಡು. ಆನಿ ಕಾಲದ ಆನುಮಾನಾದಿಗೆದ ಕಾಲೋಡು ತನ್ಕಾಯಿನಂಚಿತ್ತಿನ ಅನ್ಯಾಯನು ಧೈರ್ಯಡು ಎದುರಿಸಾವೊಂದು ತನ್ನ ಕಣ್ಣನೆಗೆ ಬರ ಕೊರ್ತಿನ ಪಂಡ ಇನಿತ ಭಾಷೆ ಪರ್ಪುಣಂದಾಂಡ ಡೈವರ್ಸ್ ಕೊರ್ತಿನಂಚಿತ್ತಿನ ಸತ್ಯದ ಪೊಣ್ಣು ತುಳುವನಾಡದ ಸಿರಿ. ಸತ್ಯನಾಪುರತ್ತ ಬಿರುಮಾಳ್ವೆರು ಸಂತಾನ ಸಂತೇಸಿ ಇಜ್ಜಾಂದಿನ ಪೊರ್ತುಡು ನನ ಎನ್ನ ಸತ್ಯನಾಪುರಕ್ಕೂ ದಿಕ್ಕು ದೆಸದಾಂತೆ ಪೋಂಡು ಪಂದು ಕಡೆ ಕನ್ನಡ ಅಕಲೇಸು ಬುಡುಪಿನಂಚಿತ್ತಿನ ಪೊರ್ತುಡು ಬೆಚ್ಚ ಸೋಸು ಬುಡುಪಿನಂಚಿತ್ತಿನ ಪೊರ್ತುಡು ಎವುದಪ್ಪು ಬುಡುಪಿನಂಚಿತ್ತಿನ ಪೊರ್ತುಡು ಉರಿ ಬೆಮ್ಮೆರೆ ಒಂಜಿ ರೂಪುಡು ಬತ್ತದು ಲಂಕೆ ಲೋಕನಾಡುಡುಪುನಂಚಿತ್ತಿನ ಎನ್ನ ಸಾನ್ನಿಧ್ಯೋಡು ತುಂಬೆ ನೆಕ್ಕಿಲು ಕೊಡಿದನು ಅವಿನ ಸರಿಮಲ್ಪು ನಿಕ್ ಸಂತಾನ ಭಾಗ್ಯ ಒದಗದು ಬರ್ಪುಣ್ ಪನ್ನಂಚಿತ್ತಿನ ಕೊರಿ ಪ್ರೇರಣದ ಪ್ರಕಾರ ಅಂಚನೆ ಮಲ್ತಿನಂಚಿತ್ತಿನ ಪೊರ್ತುಡು ನಾಗಬೆರ್ಮೆರು ಗಂಧದ ಗುಳಿಗೆನು ಪ್ರಸಾದ ರೂಪುಡು ಕೊರ್ಪೆರಿಗೆ. ಅಂಚ ಪ್ರಸಾದ ರೂಪುಡು ಕೊರ್ತಿನಂಚಿತ್ತಿನ ನಾಗಬೆರ್ಮೆರ್ನ ಆ ಗಂಧನು ಕಲ್ಲ ಕಲೆಂಬಿಡು ಬಿರುಮಾಳ್ವೆರು ದೀಯರಿಗೆ. ಮನದಾನಿ ಕಾಡೆಲ ಕುತುನಗ ಕಲ್ಲ ಕಲೆಂಬಿಡು ಬಾಲೆ ಬುಲಿಪುನ ಸ್ವರಕೇನುಡು. ಅಜ್ಜರು ಬಿರುಮಾಳ್ವೆರು ಕಲೆಂಬಿನ ಬಾಕಿಲು ಜತ್ತದು ತೂನಗ ಆ ಗಂಧ ಪುರ್ಸಾದದ ನಡುಟು ಒಂಜಿ ಎಲ್ಯ ಪುರು ಬಾಲೆ ಬುಲ್ತೊಂದುಂಡು. ಆ ಬಾಲೆನೆ ತುಳುವೆರ್ನ ಸಿರಿ, ಸತ್ಯದ ಸಿರಿ. ಪಂಡ ತುಳುನಾಡ ಸಿರಿ ಅಪ್ಪೆ ಪೆದ್ದಿನ ಬಾಲೆ ಅತ್ತು ಗಂಧದ ಪುರ್ಸಾದದ ನಡುಟು ಉದಿತು ಬತ್ತಿನಂಚಿತ್ತಿನ ಬಾಲೆ. ಅಂಚಿತ್ತಿನ ಸಿರಿನ ಕತೆನ್ನ ಮಕೆಯಿಂದ ಅಂಡ ಇನಿ ಕಲ್ಲ ಕಲೆಂಬಿ ಬಹುಶಃ ಒಲ್ಲ ತೋರೆ ತಿಕ್ಕುಜಿ, ಕಲ್ಲ ಕಲೆಂಬಿ ಅತ್ತು ಮರತ ಕಲೆಂಬಿಲ ತೋರೆ ತಿಕ್ಕುಜಿ. ಇನಿ ಅಂಚಿತ್ತಿನ ಕಲೆಂಬಿನ ನಿಕಲ ದುಂಬದಿ ಈ ಕಡೆ ಒಂಜಿ ಪೊಲ ಮಲ್ಪನಂಚಿತ್ತಿನ ಪ್ರಯತ್ನ ಉಂದು ನಮ್ಮ ತುಳುವನಾಡದ ಇಲ್ಲಿ ಇಲ್ಲಡಿತ್ತಿನ ವಿಶೇಷವಾದ ಗುತ್ತು ಮಡಸ್ಥಾನದ ಇಲ್ಲಡಿತ್ತಿನ ಅಂಚಿತ್ತಿನ ಕಲೆಂಬಿ. ಈ ಕಲೆಂಬಿನ ಮರಟ್ಟು ಮಲ್ತೊಂತೇರು, ಗಟ್ಟಿದ ಮರ. ಕಲೆಂಬಿಡು ಹೆಚ್ಚಾದ ರಡ್ಡು ಬಾಕಿಲು ಪುಂಡು ನಮ್ಮ ತೋರೆ ಸಾಧ್ಯ ಉಂಡು. ಇಂಚ ಬಾಕಿಲು ದೆತ್ತದು ಐಟ್ ಅರಿಯ ಎಡ್ಡೆ ಸೊತ್ತುಲೆನ ಪಾಡೊಂದಿತ್ತೇರು. ವಿಶೇಷವಾದ ಕುಡಂಜಿ ಸಂಗತಿ ನಮ್ಮ ಪನೋಡು, ಬಂಗಾರು ಪದ್ದೆಯಿಲ್ನ ನಮ್ಮ ದುಂಬುದ ಕಾಲಡು ಕಲೆಂಬಿಡು ದೀವಂತೆರಿಗೆ ದೇಪಂಡ ಕಲೆಂಬಿಡು ದೀಂಡ ಇರ್ಲ ಕಂಡುದು ಕೊನೆರ ಸಾಧ್ಯ ಅಪುಜಿ ಕಲ್ವೆ ಕಾಕರೆಗ್ ದಾಯಗಂದು ಪಂಡ ಇಲ್ಲದ ಯಜಮಾನೇನೆ ಆ ಕಲೆಂಬಿದ ಮಿತ್ತಿರಿ ಜೊತ್ತಂತೆಗೆ. ಇನಿ ವಾಬಾ ನಮನದ ಬಂದೋಬಸ್ತ್ ಮಲ್ತಿನಲ್ಲ, ಬಾಕಿಲು ಪಾಂಡಲ, ಕೀಲು ಪಾಂಡಲ, ಬೀಗ ಪಾಂಡಲ ಇನಿ ಕಲ್ವೆರವನ್ನು ದರ್ತು ಕೊನೆಪಿನ ತೂಪ. ಆಂಡ ಆನಿದ ಕಾಲಾಡು ನಮ್ಮ ತುಳುವ ನಾಡದ ಮಲಮಲ್ಲ ಇಲ್ಲಡಂತೂ ಅತ್ತಂದಂಡ ಎಲ್ಲೆ ಇಲ್ಲಡ್ಲ ಬಾಕಿಲು ಪಾಡ್ನ ಕ್ರಮನೇಜಿ. ದಾಪಂಡ ಸತ್ಯದ ಜನಕುಲಿತ್ತಿನಂಚಿತ್ತಿನ ಕಾಲ ಕಂಡು ಕಪಟ ಮಲ್ಪರೆ ಆ ಜಾಗದ ಸತ್ಯೊಲ್ಲ ಬುಡೊಂದು ಇತ್ತಜ. ಅಂಚಿನಲ್ಪ ಇಲ್ಲದ ಯಜಮಾನೆ ಆ ಕಲೆಂಬಿಡಿ ಜೊತ್ತಂತೆ ಆ ಕಲೆಂಬಿಡಿ ಹೆಚ್ಚಾದ ಅರಿನ ಅತ್ತಂದಂಡ ಎಡ್ಡೆ ಸೊತ್ತುಲೆಲ್ಲ ಪಾಡೋಂತೇರು. ಇನ್ನು ಅಂಚಿತ್ತಿನ ಕಲೆಂಬಿಲು ಮದೆ ಆತಂಡು ನಮ್ಮ ಇಲ್ಲಡು ಇನಿಕ್ಲ ಅಂಚಿತಿನ ಕಲೆಂಬಿಲುಂಡು. ಎನ್ನ ಪೊಪ್ಪಲ ಉಂದುವೇ ಕಲೆಂಬಿಡು ಜತ್ತೊಂತೇರು. ಇನಿ ಕನಗ ಕಾಲ ಬದಲಾತನು, ಇಲ್ಲಗ್ ಬಾಕಿಲು ಬೈದನು, ಬೀಗ ಬೈದನು. ಅಂಡ ಆನಿದ ನೆಂಪು ಮಲ್ತನಂದಾಂಡ ಖಂಡಿತವಾದ್ಲ ತುಳು ಪರಂಪರೆಯನ್ನು ಒರಿಪಾರೆ ಸಾಧ್ಯ ಉಂಡು ಪನ್ಪಿನಂಚಿತ್ತಿನ ದೃಷ್ಟಿಡು ತುಳುವ ನಡಕೆಡು ಇಂಚಿತ್ತಿನ ಕಲೆಂಬಿದ ಮಾಹಿತಿನ ಕೊರೊಂದುಲ್ಲ.